ಅಲ್ಲ, ಆಕ್ಚುಲಿ ಇಷ್ಟೆಲ್ಲ ಟೈಟಲ್‌ಗಳು ಎಲ್ಲಿಂದ ಬರುತ್ತೆ ಸರ್? ಕೆಲವರು ಇವಾಗ ಎಷ್ಟು ತಲೆ ಕೆಡ್ಸ್ಕೊತಾರೆ ಅಂದ್ರೆ ಮೂವಿ ರೆಡಿ ಮಾಡ್ತಾರೆ. ಆದ್ರೂ ಅವ್ರಿಗೆ ಟೈಟಲ್ ಏನೋ ಒಂದು ಅಸಮಾಧಾನ ಇರುತ್ತೆ. ಈಗ ನೋಡಿ, ಗಜ ಹೇಳಿದ್ರಿ, ದಾಸ, ವೇದ, ಮಾರುತ, ಇದೆಲ್ಲ ಹೆಂಗೆ ಓದಿರೋದು ನಾನು ಮೂರನೇ ಕ್ಲಾಸು ಅಂತ ಹೇಳಿದ್ರಿ.
<laughs>
ಸೊ ಎಲ್ಲಿತ್ತು ಇದೆಲ್ಲ ಟ್ಯಾಲೆಂಟು ಅಂತ?
ಅಮ್ಮ, ಇದೆ ಇದು ನೋಡಿ, ಟ್ಯಾಲೆಂಟ್ಗೂ ಎಜುಕೇಶನ್ ಸಂಬಂಧ ಇಲ್ಲ.
ಹೌದು ಸರ್, ಅದು.
ಪಾಯಿಂಟ್ ಒಂದು.
ಹ್ಮ್.
ಎರಡನೇದು, ಎಜುಕೇಶನ್ ವರ್ಕ್ ಕೊಡ್ಬೋದು, ಟ್ಯಾಲೆಂಟ್ ಕೊಡೋಕ್ಕಾಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಆ್ಯಕ್ಚುಲಿ.
ಹೌದು, ಟ್ಯಾಲೆಂಟ್ ಕೊಡಕ್ಕಾಗಲ್ಲ. ಹೌದು ಹೌದು ಹೌದು. ಇಲ್ಲ ಸರ್, ನಾನು ಈ ವರ್ಡ್ನ ಬಿಲೀವ್ ಮಾಡ್ತೀನಿ.
ಯಾಕಂದರೆ
ಯಾಕಂದ್ರೆ ತುಂಬಾ ಜನ ಇವಾಗ ಎಷ್ಟು ದೊಡ್ಡ ಏನೇ ಪದವೀಧರರಾಗಿದ್ರು ಕೂಡ ಅವ್ರು ಎಲ್ಲೋ ಒಂದ್ ಕಡೆ ಇರ್ತಾರೆ. ನೀವು ಏನು ಓದದೇ ಇರೋರು ಅವ್ರ ಓನ್ ಬಿಸ್ನೆಸ್ಸು ಅಥವಾ ಇನ್ನೊಂದೋ ಮಾಡ್ಕೊಂಡು ಒಂದು ಸಕ್ಸಸ್ನ ಕಂಡಿರ್ತಾರೆ. ಸೊ ಎಜುಕೇಶನ್ ಅನ್ನೋದು ನಮ್ಗೆ ಒಂದು ಸಾಮಾನ್ಯವಾದ ಶಿಕ್ಷಣ. ಅದು ಎಜುಕೇಶನ್ನೇ ಜೀವನ ಅಲ್ಲ. ಅದನ್ನ ಬಿಟ್ಟು ನಮ್ಮ ಓನ್ ಟ್ಯಾಲೆಂಟ್ ಇದೆ. ಅದು ಇಷ್ಟೆಲ್ಲ ನೀವು ಇಷ್ಟೆಲ್ಲ ಟ್ಯಾಲೆಂಟ್ ಇಟ್ಕೊಂಡಿದ್ದೀರಾ ಸರ್, ಇದು ನಿಜವಾಗ್ಲೂ ಖುಷಿ ಆಯ್ತು ನನ್ಗೆ. ಸೊ ನಿಮ್ಮ ಮೂವಿಯಲ್ಲಿ ಇವಾಗ ಆ, ಸಿನಿಮಾದಲ್ಲಿರುವಂತಹ ಚಿತ್ರರಂಗದ ಆರ್ಟಿಸ್ಟ್ಗಳ ಬಗ್ಗೆ ಅಥವಾ ನಿಮ್ಮ ಮೂವಿಲಿ ಬಂದಿರುವಂತಹ ಆರ್ಟಿಸ್ಟ್ಗಳ ಬಗ್ಗೆ ಹೇಳೋದಾದ್ರೆ, ಎಲ್ಲ ಹೇಗಿತ್ತು ಆರ್ಟಿಸ್ಟ್ದು ಸಪೋರ್ಟ್ ಎಲ್ಲ ನಿಮ್ಗೆ?
ಈಗ ಇದು ಇದು ನಿಮ್ಮದು ಒಂದು ಹೊಸಬರು ಇಟ್ಕೊಂಡು ಸಿನಿಮಾ ಮಾಡಿದ್ರಲ್ಲ, ಆ ಪಾಯಿಂಟ್ ಬಂದು ಇದು ನೆಕ್ಸ್ಟ್ ಹೋಗ್ತೀನಿ.
ಹಾ, yeah, then then fine sir.
ಏನಂದರೆ ಈ ಥರ ಕಮರ್ಷಿಯಲ್ ಸಿನಿಮಾ ಮಾಡ್ಕೊಂಡ್ ಬಂದಿದ್ದು ಅಂತ ನನ್ಗೆ ಹೇಳ್ದಾಗ ಇನ್ನೊಂದು ಹೇಳ್ಬಿಡ್ತೀನಿ ಫಸ್ಟು.
ಹ್ಮ್ ಹ್ಮ್ ಹ್ಮ್.
ಈಗ ಎಜುಕೇಷನ್ ವಾಟ್ಸಪ್ ಅದು ಅದೆಲ್ಲ ಓದಿರೋರ ಬಗ್ಗೆ ವಾಟ್ಸಪ್ಪು.
ಹೌದು ಸರ್. ಹ್ಮ್
ಅಬ್ದುಲ್ ಕಲಾಂ ಸರು ಗೌರ್ಮೆಂಟ್ ಸ್ಕೂಲಿಂದ ಓದಿ ಕನ್ಯಾಕುಮಾರಿಯಲ್ಲಿ ಪ್ರೆಸಿಡೆಂಟ್ ಆದರು.
ಹ್ಮ್ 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 ಹ್ಮ್.
ಅದು ತುಂಬ ಸಪ್ರೇಟ್ ವ್ಯಾಲ್ಯೂ ಇದೆ ಅದಕ್ಕೆ ವಾಟ್ಸಪ್ಪು.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಅಂದರೆ ಅದೊಂದು ಬುಕ್ಕಲ್ಲಿರೋದು ಬರುತ್ತೆ ವಿನ ಒಂದು ವಿಷಯನ ನಾವು ತಗೊಂತೀವಿ, ತಗೊಂಡು ಕ್ರಿಯೇಟ್ ಮಾಡ್ಬೋದು, ಅದು ಬೇರೆ ಸಬ್ಜೆಕ್ಟು, ಅದು ವಾಟ್ಸಪ್ ಅದು.
ಹೌದು. ಹ್ಮ್. ಅದು ಸಪರೇಟ್. ಹ್ಮ್
ಆದರೆ ನೋಡಿ, ಎಜುಕೇಷನ್ನು ಮಿಸ್ ಆದವರು ಎಲ್ಲಿ ಹೋಗ್ತಾರಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್. ಹೌದು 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 ಸರ್.
ಎಜುಕೇಷನು ಎಲ್ಲಿ ಹೋಗ್ತಾರಂತ ಹೇಳ್ಬೋದು, ಇವರು ಡಾಕ್ಟರ್ ಆಗ್ತಾರೆ, ಲಾಯರ್ ಆಗ್ತಾರೆ ಅಂತ ಹೇಳಿ ಹೇಳ್ಬೋದು, ಅದ್ರಲ್ಲಿ ನಂಬರ್ ಒನ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್. ಡಾಕ್ಟ್ರೇ ಆಗೋದವ್ರು. ಹ್ಮ್ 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 ಹ್ಮ್.
ಎಜುಕೇಷನ್ ಮಿಸ್ ಆದವ್ರು ಲಿಸ್ಟ್ ತಗೊಳ್ಳಿ ಒಂದು top ten ಅಂತ, ಅವ್ರು ಎಲ್ಲಿ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ.
They can be anything. ಹೌದು. ಹ್ಮ್.
ಯಾವ ಲೆವೆಲ್ಗೆ ಅಂದರೆ ಫೈಲೂರು ಸಕ್ಸಸ್ ಆಗಿ ಎರಡಲ್ಲೂ ಅದು ಇದೇ ಇಲ್ಲ, ಜಾಗ ಸ್ಕೈ ಲಿಮಿಟ್ ಅಂತ ಹೇಳ್ತಾರಲ್ಲ, ಆ ಥರ ಆ ಥರ ಹೋಗಿರ್ತಾರೆ.
ಹೌದೌದು ಸರ್. ಹೌದು ಹೌದೌದೌದು. ಹೌದೌದು ಸರ್.
ಅದರಿಂದ ಎಲ್ಲ ಪಾಸಿಟಿವ್ ತೊಗೊಬೇಕು. ಈಗ ಯಾರು ಅನ್ಕೊಂಡು ನಾನೇ ಅನ್ಕೊಂಡಿದ್ದ ನಾನು ಮೂರನೇ ಕ್ಲಾಸೇ ಓದಬೇಕು ಅಂತ ಅನ್ಕೊಂಡಿಲ್ಲ, ಓದೇ ನನಗೆ ಬಂದಿಲ್ಲ, ಅದು ಬಂದಿಲ್ಲ,
ಹ್ಮ್ ಹ್ಮ್ ಹ್ಮ್. ಇಲ್ಲ, ಆದ್ರೆ ನಿಮ್ ಟ್ಯಾಲೆಂಟ್ ಇದೆಯಲ್ಲ ಸರ್, ನೋಡಿ ಎಂತೆಂತ ದೊಡ್ಡ ದೊಡ್ಡ ನಟರ ಜೊತೆಗೆ ವರ್ಕ್ ಮಾಡಿದೀರಾ, ಪ್ರೊಡ್ಯೂಸ್ ಮಾಡಿದೀರಾ, ಒಂದೊಂದು ಮೂವಿಗೂ ಟೈಟಲ್ಗಳನ್ನ ಕೊಟ್ಟಿದ್ದೀರಾ. It is not easy matter ಅಲ್ವಾ?
ಅದೇ ಬಂದಿದೆ. ಅದೇನಂದರೆ ನಾನು ಎಲ್ಲ ಮನೆಯವ್ರು ಸಪೋರ್ಟ್ ಮಾಡಿದ್ರು.
ಅಂದ್ರೆ ಹ್ಮ್.
ಈಗ ಮೈನ್ ಅಂದರೆ ನಾವು ಓದಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊತ ಇಲ್ಲ, ಗೊತ್ತಿಲ್ಲ, ನಾನು ಓದ್ ಬರಲ್ಲ, ಬಂದಿಲ್ಲ, ಓದಿಲ್ಲ ಓದಿಲ್ಲ ಅಂತ ಹೇಳ್ಬಿಟ್ಟು ಅದು ಸಿನಿಮಾ ಮೇಲೆ ಆಸೆ ಬಂತು.
ಹಾ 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 ಹಾ. ಹಾ.
ಅದೇನಕ್ಕೆ ಬಂತು ಅನ್ನೋದು ಡೀಟೇಲ್ ಇಲ್ಲ. ಅವಾಗ ಮನೆಯವ್ರು ಸಪೋರ್ಟ್ ಮಾಡಿದ್ರು, ಸರಿ ಓದಿಲ್ವಲ್ಲ ಏನಾದರೂ ಒಂದು ಕೆಲಸ ಮಾಡೋದಾಗ ಅವನು ಇಲ್ಲ ವರ್ಕ್ಶಾಪ್ಗೆ ಫಸ್ಟ್ ಮೆಕ್ಯಾನಿಕ್ ಆಗಿ ಹೋಗಿ ವರ್ಕ್ಶಾಪ್ಗೆ ಹೋಗಿ ಅದರಿಂದ ಬರೋ ದುಡ್ಡನ್ನ ಸಿನಿಮಾ ನೋಡೋಕೆ ಹೋಗಿ, ಆ ದುಡ್ಡು ಬರುತ್ತಲ್ಲ ಸಿನಿಮಾ ನೋಡೋಕ್ಕಂತಾನೆ ಸಿನ್ಸಿಯರ್ ಕೆಲಸ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್. ಬಿಸ್ನೆಸ್ ಮಾಡಿ. ಹ್ಮ್. ಓಹೋ. ಹಾ ಹಾ ಹಾ. ಓಕೆ ಓಕೆ. ಹಾ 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 ಹಾ.
ಆ ದುಡ್ಡನ್ನ ಸಿನಿಮಾ ನೋಡೋದು ಹಿಂಗೆಲ್ಲ ಮಾಡಿ ಒಂದು ಜಾಗಕ್ಕೆ ಬಂದು ದೇವರಾಶೀರ್ವಾದದಿಂದ ಈ ಲೆವೆಲ್ ಬಂದೆ.
ಹ್ಮ್ ಹ್ಮ್ ಹ್ಮ್.